ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಾನು ಈರುಳ್ಳಿ ಪಕೋಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯ ಕೆಲವರಿಗೆ ಎಲ್ಲ ಗೊತ್ತಿರುತ್ತೆ ಇದು, ಆದರೆ ಯಾರ್ಯಾರಿಗೆ ಗೊತ್ತಿರಲ್ಲ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೊರಗಡೆ ಎಲ್ಲ ಸಿಗುತ್ತಲ್ವ ಈರುಳ್ಳಿ ಪಕೋಡ ಅಂದರೆ ಬಿಡಿ ಬಿಡಿಯಾಗಿ ಒಂದು ಕ್ರಿಸ್ಪಿಯಾಗಿ ಸಿಗುತ್ತಲ್ವ, ಆ ರೀತಿ ಪಕೋಡನ ಹೇಗೆ ಮಾಡೋದು ಅಂತ ನಾನು ಇವತ್ತಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಬೇಡ. ಅದಾದಮೇಲೆ ಈರುಳ್ಳಿನ ಉದ್ದುದ್ದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು, ಅಂದರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಬೇಕು, ತುಂಬ ಸಣ್ಣದಾಗಿ. ಅದನ್ನೆಲ್ಲ ಬಿಡಿಸ್ಬೇಕು, ಅಂದರೆ ಎಳೆ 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 ಥರ ಅದನ್ನೆಲ್ಲ ಬಿಡಿಸ್ಬಿಟ್ಟು ನಾವು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಹಾಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಅದಕ್ಕೆ ಕಡಲೆ ಹಿಟ್ಟು, ಹಾಗೆ ಒಂದು ಚಮಚ ಆಗೋಷ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕು. ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಅದು ಒಂದು ಕ್ರಿಸ್ಪಿನೆಸ್ ಬರುತ್ತಲ್ವ, ಅದು ಬರುತ್ತೆ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟೇ ನೀರು ಹಾಕೋದ್ಕಿಂತ ಮುಂಚೆನೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಈರುಳ್ಳಿನಲ್ಲೇ ನೀರಿನಂಶ ಇರೋದ್ರಿಂದ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಹೋಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ ನೀರು ಹಾಕ್ಕೊಳ್ಳಿಕ್ಕೆ. ಹಂಗಾಗಿ ಮುಂಚೆನೇ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಎಷ್ಟು ಬೇಕೋ ಅಷ್ಟನ್ನು ನಾವು ನೀರನ್ನು ಹಾಕ್ಕೊಟ್ಟು ಒಂದು ಗಟ್ಟಿ ಹದಕ್ಕೆ ನಾವು ಮಿಕ್ಸ್ ಮಾಡಿ ಇಟ್ಕೊಬೇಕು. ತೆಳು ಮಾಡ್ಕೊಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಆವಾಗಲೇ ಅದು ಆ ಒಂದು ಕ್ರಿಸ್ಪಿನೆಸ್ ಪಕೋಡ ರೆಡಿ ಆಗೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ಎಣ್ಣೆ ಕಾಯ್ದಿದೆ ಅಂತ ನೋಡ್ಕೊಂಡ್ಬಿಟ್ಟು ಅದನ್ನು ತೊಗೊಂಡ್ಬಿಟ್ಟು ಉಂಡೆ ಮಾಡಬಾರ್ದು, ಹಾಗೇ ಹಾಕಬೇಕು. ಹಾಗೆ ಹಾಕೋದ್ರಿಂದನೇ ಒಂದು ಕ್ರಿದು ಕ್ರಿಸ್ಪಿನೆಸ್ಸು ಬರೋದು. ಹೆಂಗೆ ತೆಗಿತೀವೋ ಅದೇ ರೀತಿ ಕೈಯಿಂದ ತೆಗೆದ್ಬಿಟ್ಟು ಎಣ್ಣೆ ಒಳಗೆ ಬಿಟ್ಟರೆ ಅದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಉಂಡೆ ಮಾಡಿ ಹಾಕ್ಬಾರ್ದು. ಆ ರೀತಿ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿದು ಮಾಡಿದ್ರೆ ಪಕೋಡ, ಬಿಸಿ ಬಿಸಿ ಪಕೋಡ ಈ ಮಳೆ ಬರುವಾಗ ಚಳಿನಲ್ಲಿ ಒಂದು ಕಾಫಿ ಜೊತೆಗೆ ಪಕೋಡ ಮಾಡ್ಕೊತಿದ್ರೆ ಆಹಾ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಸಿಂಪಲಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಮಾಡುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಹೊರಗಡೆ ಎಲ್ಲೂ ಹೋಗೋಕ್ಕೆ ಆಗಲ್ಲ, ಆವಾಗ ಮನೆಯಲ್ಲೇ ನಾವು ರುಚಿಯಾಗಿ ಈ ರೀತಿ ಮಾಡಿಕೊಂಡು ನಾವು ತಿನ್ಬೋದು. ಈ ರೀತಿ ಮನೆಯಲ್ಲೇ ಮಕ್ಕಳಿಗೆ ಕ್ರಿಸ್ಪಿಯಾಗಿ ಹಾಗೆ ರುಚಿಯಾಗಿ ನಾವು ಮಾಡ್ಕೊಳ್ಳೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಸಡನ್ನಾಗಿ ಯಾರಾದರೂ ಗೆಸ್ಟ್ಗಳು ಬಂದರೂ ಕೂಡ ತುಂಬಾ ಫಾಸ್ಟಾಗಿ ಬೇಗನೆ ಮಾಡಿ ಕೂಡ ಕೊಡ್ಬೋದು, ತುಂಬಾ ರುಚಿಯಾಗೂ ಇರುತ್ತೆ. ಹಾಗಾಗಿ ನಮ್ಮನೇಲೂ ಎಲ್ಲರೂ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತ.
ನಮ್ಮ ಮನೇಲಿ ಈ ಥರ ಪಕೋಡ ಮಾಡಿದಾಗ ಅದು ಎಕ್ಸ್ಟ್ರಾ ಬರುತ್ತಲ್ವ ಈರುಳ್ಳಿನಲ್ಲಿ ಪಕೋಡದಲ್ಲಿ, ಆಗ ಅದನ್ನು ಕೊಂಬು ಅಂತ ಹೇಳ್ತಾರೆ ಮಕ್ಕಳು. ಅಂದರೆ ಅಲ್ಲಿ ನೋಡಿ ಕಾಣ್ತಾ ಇದೆ ನಮಗೆ ಬಿಡಿ ಬಿಡಿ ಉದುರುಕೊಂಡಿದೆಯಲ್ವ, ಅದೆಲ್ಲ ಪ್ಲೇಟಿಗೆ ಹಾಕಿದಾಗ ಎಲ್ಲ ಕೆಳಗಡೆ ಉದುರೋಗ್ಬಿಡುತ್ತೆ. ಆವಾಗ ಅದು ತಿನ್ನಲಿಕ್ಕೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಒಂಥರ ಚಿಪ್ಸ್ ಥರ ಅಂತಲೇ ಹೇಳ್ಬೋದು. ಕರುಮ್ ಕರುಮ್ ಅಂತ ಸೌಂಡ್ ಬರುತ್ತೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು. ಆ ಪಕೋಡ ತಿನ್ನೋದಕ್ಕಿಂತ ಫಸ್ಟು ಆ ಕೊಂಬುಗಳನ್ನ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ತಿನ್ನೋದೇ ಜಾಸ್ತಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಕೊಂಬು ಅಂದರೆ ತಪ್ಪು ತಿಳ್ಕೊಬೇಡಿ, ಅದು ಎಕ್ಸ್ಟ್ರಾ ಬರುತ್ತಲ್ಲ ಪುಡಿ, ಅದನ್ನು ಮಕ್ಕಳುಗಳು ಕೊಂಬು ಅಂದರೆ ಅದು ಕೊಂಬು ರೀತಿ ಇದೆ ಅಲ್ವಾ ನೋಡಿ, ಅದಕ್ಕೋಸ್ಕರ ಆ ಥರ ಕರೀತಾರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಪಕೋಡದಲ್ಲಿ ಮೇನ್ ಟ್ರಿಕ್ಕೇ ಅದು ಕ್ರಿಸ್ಪಿ ಆಗಲಿಕ್ಕೆ ಬರಲಿಕ್ಕೆ ಕಾರಣ ಬಂದುಬಿಟ್ಟು ಅದನ್ನು ಪಾತ್ರೆಯಿಂದ ತೆಗೆದ್ಬಿಟ್ಟು ಎಣ್ಣೆಗೆ ಹಾಕ್ಬೇಕಾದ್ರೆ ಉಂಡೆ ಮಾಡ್ಬಿಡೋದು, ಎತ್ತಿ ಹಾಗೆ ಬಿಡೋದೇ ಮೇನ್ ಇದರಲ್ಲಿ ಒಂದು ಟ್ರಿಕ್ ಅಂತಲೇ ಹೇಳ್ಬೋದು. ಆ ರೀತಿ ಮಾಡೋದ್ರಿಂದನೇ ಆ ಥರ ಕೊಂಬುಗಳೆಲ್ಲ ಬರೋದಕ್ಕೆ ಸಾಧ್ಯ. ಹಂಗಾಗಿ ತುಂಬಾ ಕ್ರಿಸ್ಪಿ ಬರಲಿಕ್ಕೆ ಆವಾಗಲೇ ಅದು ಸಾಧ್ಯ ಆಗೋದು. ಅದೊಂದು ಬಿಟ್ಟರೆ ಇನ್ನೇನು ಇದರಲ್ಲಿ ಅಷ್ಟು ಅಷ್ಟೊಂದು ಟ್ರಿಕ್ ಅಂತ ಏನಿಲ್ಲ. ನಾರ್ಮಲಾಗಿ ಎಲ್ಲರೂ ಮಾಡ್ತಾರಲ್ವ ಅದೇ ಥರ ಮಾಡ್ತಾರೆ. ಕೆಲವರು ಬಂದುಬಿಟ್ಟು ತುಂಬಾ ರೌಂಡಾಗಿ ಮಾಡಿ ಹಾಕ್ತಾರೆ, ಅದು ಒಳಗಡೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಇದನ್ನು ಮಾಡಿ ನೋಡಿ, ಅದನ್ನು ಬೇಕಾರ್ತೀನಿ. ಇದು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಒಂದು ಕರುಮ್ ಕರುಮ್ ಅಂತ ಪಕೋಡ ತಿನ್ನುವಾಗಲೂ ಕೂಡ ಒಂದು ಸೌಂಡ್ ಬರುತ್ತಲ್ವ, ಕರಮ್ ಕರಮ್ ಅಂತ, ಆ ಥರ ಸೌಂಡ್ ಬರುತ್ತೆ. ಬಟ್ ನಾವು ರೌಂಡಾಗಿ ಮಾಡ್ತೀವಲ್ಲ ಆ ಥರ ಮಾಡೋದ್ರಿಂದ ಅದು ಒಳಗಡೆ ಸ್ವಲ್ಪ ಬೇಯೋದು ಅಷ್ಟು ಫುಲ್ ಈ ಥರ ಕ್ರಿಸ್ಪಿಯಾಗಿ ಬೇಯೋದಿಲ್ಲ, ಬೆಂದಿರುತ್ತೆ ಆದರೆ ಇಷ್ಟು ಕ್ರಿಸ್ಪಿಯಾಗಿ ಬೆಂದಿರೋದ್ರಲ್ಲ, ಹಂಗಾಗಿ ಅದು ತಿನ್ನುವಾಗ ಸಾಫ್ಟಾಗಿ ಅದು ಸೌಂಡು ಕೂಡ ಬರೋದಿಲ್ಲ, ಆ ಥರ ಸಾಫ್ಟಾಗಿರುತ್ತೆ. ಬಟ್ ಇದು ತುಂಬಾ ಕರಮ್ ಕರಮ್ ಅಂತ ಸೌಂಡು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ನಾವು ಬೆಂಡೆಕಾಯಿನಲ್ಲೂ ತುಂಬಾ ಚೆನ್ನಾಗಿ ನಾವು ಮಾಡ್ಬೋದು. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ನಿಮಗೆ ಇಷ್ಟ ಆಗಿದೆಯೋ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.